ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೃಹ ಸಚಿವರು ಸರ್, ಗೃಹ ಸಚಿವರೆಲ್ಲ ಸೇರಿ ಒಂದು ಸಭೆಯನ್ನ ಮಾಡಬಹುದಾಗಿತ್ತು ಇದು ಮುಂಚಿತವಾಗಿ.
ಕರ್ನಾಟಕ ಗೃಹ ಸಚಿವರು ಇದ್ದಾರಾ ಅಂತ ನನಗೇನೋ ಅನುಮಾನ ಇದೆ. ಅವ್ರ ಪದವಿಗೋಸ್ಕರ, ಒಂದು ಎಸ್ಕಾರ್ಟ್ ವೆಹಿಕಲಿಗೋಸ್ಕರ ಅವರು ಗೃಹ ಸಚಿವರೇ ಹೊರತು ಯಾವ ಘಟನೆ ಆಗಲಿ ರೀ, ನಾಗಮಂಗಲದಲ್ಲಿ ಕಲ್ಲು ಹೊಡೆದ್ರೂ ಅವರಿಲ್ಲ, ಹುಬ್ಬಳ್ಳಿನಲ್ಲಿ ಘಟನೆ ಸಂಭವಿಸಿದ್ರು ಇಲ್ಲ, ಇಡೀ ರಾಜ್ಯಾದ್ಯಂತ ಏನೇ ಅವಘಡಗಳಾದ್ರೂ ಕೂಡ ಅವ್ರು ಬರಲ್ಲ. ಅಲ್ಲಿ ಎಲ್ಲ ಬೆಳಗಾಮಲ್ಲಿ ಏನೋ ಇನ್ಸಿಡೆಂಟ್ ನಡೀತೋ ಅದಕ್ಕೆ ಬೇರೆಯವರೇ ಬಂದು ಹೇಳಿಕೆಯನ್ನು ಕೊಡ್ತಾರೆ. ನನಗೇನೋ ಗೃಹ ಸಚಿವರು ಇದ್ದಾರಾ ಇಲ್ವಾ ಅಂತ ನನಗೆ ಅನುಮಾನ ಶುರುವಾಗಿದೆ. ಪರಮೇಶ್ವರ್ ಸಾಹೇಬರು ಭಾಳ ಒಳ್ಳೆ ಮನುಷ್ಯ, ಆದರೆ ಒಬ್ಬ ದಕ್ಷ ಗೃಹ ಸಚಿವರ ಅಲ್ವಾ ಅನ್ನೋದನ್ನ ಕರ್ನಾಟಕ ಜನತೆಗೆ ಅರಿವಾಗೋಗ್ಬಿಟ್ಟಿದೆ. ಗೃಹ ಸಚಿವರು ಇದ್ದಾರಾ ಇಲ್ವಾ, ಸಿಎಂ ಹಿಂದ್ಗಡೆ ಓಡಾಡೋದು ಅಷ್ಟೇ, ಯಾವಾಗಲಾದ್ರು ಚೇರ್ ಬಿಟ್ಟರೆ ನನ್ನನ್ನೇನಾದ್ರು ಕೂರಿಸ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಹಿಂದೆ ಬಾಲ ಆಡ್ಕೊಂಡು ಓಡಾಡ್ತಿದ್ದಾರೆ ಹೊರತು ಗೃಹ ಸಚಿವರಾಗಿ ಅವ್ರು ಖಂಡಿತ ಕೆಲಸವನ್ನು ಮಾಡ್ತಾಯಿಲ್ಲ.
Yes sir. Thank you sir. ಗೃಹ ಸಚಿವರು ಸರ್, ಗೃಹ ಸಚಿವರೆಲ್ಲ ಸೇರಿ ಒಂದು ಸಭೆಯನ್ನ ಮಾಡಬಹುದಾಗಿತ್ತು ಇದು ಮುಂಚಿತವಾಗಿ.
ಕರ್ನಾಟಕ ಗೃಹ ಸಚಿವರು ಇದ್ದಾರಾ ಅಂತ ನನಗೇನೋ ಅನುಮಾನ ಇದೆ. ಅವ್ರ ಪದವಿಗೋಸ್ಕರ, ಒಂದು ಎಸ್ಕಾರ್ಟ್ ವೆಹಿಕಲಿಗೋಸ್ಕರ ಅವರು ಗೃಹ ಸಚಿವರೇ ಹೊರತು ಯಾವ ಘಟನೆ ಆಗಲಿ ರೀ, ನಾಗಮಂಗಲದಲ್ಲಿ ಕಲ್ಲು ಹೊಡೆದ್ರೂ ಅವರಿಲ್ಲ, ಹುಬ್ಬಳ್ಳಿನಲ್ಲಿ ಘಟನೆ ಸಂಭವಿಸಿದ್ರು ಇಲ್ಲ, ಇಡೀ ರಾಜ್ಯಾದ್ಯಂತ ಏನೇ ಅವಘಡಗಳಾದ್ರೂ ಕೂಡ ಅವ್ರು ಬರಲ್ಲ. ಅಲ್ಲಿ ಎಲ್ಲ ಬೆಳಗಾಮಲ್ಲಿ ಏನೋ ಇನ್ಸಿಡೆಂಟ್ ನಡೀತೋ ಅದಕ್ಕೆ ಬೇರೆಯವರೇ ಬಂದು ಹೇಳಿಕೆಯನ್ನು ಕೊಡ್ತಾರೆ. ನನಗೇನೋ ಗೃಹ ಸಚಿವರು ಇದ್ದಾರಾ ಇಲ್ವಾ ಅಂತ ನನಗೆ ಅನುಮಾನ ಶುರುವಾಗಿದೆ. ಪರಮೇಶ್ವರ್ ಸಾಹೇಬರು ಭಾಳ ಒಳ್ಳೆ ಮನುಷ್ಯ, ಆದರೆ ಒಬ್ಬ ದಕ್ಷ ಗೃಹ ಸಚಿವರ ಅಲ್ವಾ ಅನ್ನೋದನ್ನ ಕರ್ನಾಟಕ ಜನತೆಗೆ ಅರಿವಾಗೋಗ್ಬಿಟ್ಟಿದೆ. ಗೃಹ ಸಚಿವರು ಇದ್ದಾರಾ ಇಲ್ವಾ, ಸಿಎಂ ಹಿಂದ್ಗಡೆ ಓಡಾಡೋದು ಅಷ್ಟೇ, ಯಾವಾಗಲಾದ್ರು ಚೇರ್ ಬಿಟ್ಟರೆ ನನ್ನನ್ನೇನಾದ್ರು ಕೂರಿಸ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಹಿಂದೆ ಬಾಲ ಆಡ್ಕೊಂಡು ಓಡಾಡ್ತಿದ್ದಾರೆ ಹೊರತು ಗೃಹ ಸಚಿವರಾಗಿ ಅವ್ರು ಖಂಡಿತ ಕೆಲಸವನ್ನು ಮಾಡ್ತಾಯಿಲ್ಲ.
Yes sir. Thank you sir. ಗೃಹ ಸಚಿವರು ಸರ್, ಗೃಹ ಸಚಿವರೆಲ್ಲ ಸೇರಿ ಒಂದು ಸಭೆಯನ್ನ ಮಾಡಬಹುದಾಗಿತ್ತು ಇದು ಮುಂಚಿತವಾಗಿ.
ಕರ್ನಾಟಕ ಗೃಹ ಸಚಿವರು ಇದ್ದಾರಾ ಅಂತ ನನಗೇನೋ ಅನುಮಾನ ಇದೆ. ಅವ್ರ ಪದವಿಗೋಸ್ಕರ, ಒಂದು ಎಸ್ಕಾರ್ಟ್ ವೆಹಿಕಲಿಗೋಸ್ಕರ ಅವರು ಗೃಹ ಸಚಿವರೇ ಹೊರತು ಯಾವ ಘಟನೆ ಆಗಲಿ ರೀ, ನಾಗಮಂಗಲದಲ್ಲಿ ಕಲ್ಲು ಹೊಡೆದ್ರೂ ಅವರಿಲ್ಲ, ಹುಬ್ಬಳ್ಳಿನಲ್ಲಿ ಘಟನೆ ಸಂಭವಿಸಿದ್ರು ಇಲ್ಲ, ಇಡೀ ರಾಜ್ಯಾದ್ಯಂತ ಏನೇ ಅವಘಡಗಳಾದ್ರೂ ಕೂಡ ಅವ್ರು ಬರಲ್ಲ. ಅಲ್ಲಿ ಎಲ್ಲ ಬೆಳಗಾಮಲ್ಲಿ ಏನೋ ಇನ್ಸಿಡೆಂಟ್ ನಡೀತೋ ಅದಕ್ಕೆ ಬೇರೆಯವರೇ ಬಂದು ಹೇಳಿಕೆಯನ್ನು ಕೊಡ್ತಾರೆ. ನನಗೇನೋ ಗೃಹ ಸಚಿವರು ಇದ್ದಾರಾ ಇಲ್ವಾ ಅಂತ ನನಗೆ ಅನುಮಾನ ಶುರುವಾಗಿದೆ. ಪರಮೇಶ್ವರ್ ಸಾಹೇಬರು ಭಾಳ ಒಳ್ಳೆ ಮನುಷ್ಯ, ಆದರೆ ಒಬ್ಬ ದಕ್ಷ ಗೃಹ ಸಚಿವರ ಅಲ್ವಾ ಅನ್ನೋದನ್ನ ಕರ್ನಾಟಕ ಜನತೆಗೆ ಅರಿವಾಗೋಗ್ಬಿಟ್ಟಿದೆ. ಗೃಹ ಸಚಿವರು ಇದ್ದಾರಾ ಇಲ್ವಾ, ಸಿಎಂ ಹಿಂದ್ಗಡೆ ಓಡಾಡೋದು ಅಷ್ಟೇ, ಯಾವಾಗಲಾದ್ರು ಚೇರ್ ಬಿಟ್ಟರೆ ನನ್ನನ್ನೇನಾದ್ರು ಕೂರಿಸ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಹಿಂದೆ ಬಾಲ ಆಡ್ಕೊಂಡು ಓಡಾಡ್ತಿದ್ದಾರೆ ಹೊರತು ಗೃಹ ಸಚಿವರಾಗಿ ಅವ್ರು ಖಂಡಿತ ಕೆಲಸವನ್ನು ಮಾಡ್ತಾಯಿಲ್ಲ.
Yes sir. Thank you sir.